ನಟಿ ಸರಿತಾ ಅವರ ಬಗ್ಗೆ ಬರ್ತಾರಂಥ ಅತಿ ದೊಡ್ಡ ಆಘಾತದ ಸುದ್ದಿ ಅಂತ ಹೇಳ್ಬೋದು. ಹೌದು, ಹಾಗಾದ್ರೆ ಏನಾಗಿದೆ ಅವರಿಗೆ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇನ್ನು ನಟಿ ಸರಿತಾ ಅವರು ಚಲಿಸುವ ಮೋಡಗಳು ಮತ್ತು ಮುಗಿಲ ಮಂಜು ಹೀಗೆ ಸಾಕಷ್ಟು ಒಳ್ಳೊಳ್ಳೆ ಸಿನಿಮಾಗಳನ್ನು ಕೂಡ ಮಾಡಿದರು. ಇಂಥ ಅದ್ಭುತವಾದಂಥ ಸಿನಿಮಾಗಳನ್ನು ಮಾಡಿ ಹಾಗೂ ಕಪ್ಪು ಮುಖ ಸುಂದರಿ ಅಂತ ಕೂಡ ಕರೆಯಲಾಗ್ತಿತ್ತು. 80 ಮತ್ತು 90ರ ದಶಕದಲ್ಲಿ ಬಹಳ ಬೇಡಿಕೆಯಲ್ಲಿದ್ದಂಥ ಅತಿ ದೊಡ್ಡ ಕಲಾವಿದೆ ಅಂತ ಕೂಡ ಇದನ್ನು ಹೇಳ್ಬೋದು. ಸದ್ಯ ರವಿಚಂದ್ರನ್ ಅವರ ಜೊತೆ ಮಾಡಿದಂಥ ದಶಮುಖ ಸಿನಿಮಾನೇ ಇವರ ಕೊನೆಯ ಸಿನಿಮಾನೂ ಕೂಡ ಆಯಿತು ಅಂತಲೂ ಕೂಡ ಹೇಳ್ಬೋದು. ಇದೇ ಕಾರಣಕ್ಕಾಗಿ ಅವರು ಚಿತ್ರರಂಗದಿಂದ ಸದ್ಯ ಸಂಪೂರ್ಣ 20 ವರ್ಷಗಳಿಂದ ಕೂಡ ದೂರ ಉಳಿದು ಸ್ವಂತ ಉದ್ಯಮವನ್ನು ಕೂಡ ಮಾಡಿಕೊಂಡು ಈಗ ಪತಿಯ ಜೊತೆ ಆರಾಮಾಗಿದ್ದಾರೆ. ಸದ್ಯ ಚೆನ್ನೈನಲ್ಲಿ ವಾಸವಾಗಿರುವಂಥ ಸರಿತಾ ಅವರು ಸಂಪೂರ್ಣವಾಗಿ ಚಿತ್ರರಂಗದಿಂದ ದೂರ ಉಳ್ಕೊಂಡ್ರು ಅಂತ ಹೇಳ್ಬೋದು. ಸಾಕಷ್ಟು ಜನಕ್ಕೆ ಉದ್ಯೋಗವನ್ನು ಕೂಡ ಕೊಟ್ಟು ಒಳ್ಳೆಯ ಕೆಲಸವನ್ನು ಕೂಡ ಮಾಡ್ತಿದ್ದಾರೆ ಅಂತ ಕೂಡ ಹೇಳ್ಬೋದು. ಇನ್ನು ಸ್ವಂತ ಉದ್ಯಮವನ್ನು ಸ್ಥಾಪನೆ ಮಾಡಿರುವಂಥ ಇವರು ಸಾಕಷ್ಟು ಹೆಸರು ಕೂಡ ಮಾಡಿದ್ದಾರೆ ಅಂತ ಕೂಡ ಹೇಳ್ಬೋದು. ಇನ್ನು ನಟಿ ಸರಿತಾ ಅವರು ಸುಮಾರು ಕನ್ನಡದಲ್ಲಿ 200ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಬಣ್ಣ ಹಚ್ಚಿದ್ದಾರೆ. ಇನ್ನು ತಮಿಳು, ತೆಲುಗುನಲ್ಲೂ ಕೂಡ ಅಭಿನಯ ಮಾಡಿದ್ದಾರೆ. ಇಂಥ ಅದ್ಭುತವಾದಂಥ ನಟಿ ಏಕಾಏಕಿ ಚಿತ್ರರಂಗದಿಂದ ಕಣ್ಮರೆ ಸಾಗಿ ಹೋದ್ರು ಅಂತಲೇ ಹೇಳ್ಬೋದು. ಹೌದು, ಉತ್ತುಂಗ ಸ್ಥಾನದಲ್ಲಿ ಇದ್ದಂಥ ಸಂದರ್ಭದಲ್ಲಿ ಕಣ್ಮರೆ ಆದರು. 2003ರಲ್ಲಿ ಬಂದಂಥ ದಶಮುಖ ಸಿನಿಮಾನೇ ಕೊನೆಯ ಸಿನಿಮಾನೂ ಕೂಡ ಆಯಿತು ಅಂತ ಕೂಡ ಹೇಳ್ಬೋದು. ಹೀಗಾಗಿ ನಟಿ ಸರಿತಾ ಅವರು ಇಂದು ನೆನಪಾಗಿ ಉಳಿದಿದ್ದಾರೆ. ಹಾಗೆ ನೀವು ಕೂಡ ಸರಿತಾ ಅವರು ಇಷ್ಟ ಆಗಿದ್ರೆ ಖಂಡಿತ ವಿಡಿಯೋನ ಲೈಕ್ ಮಾಡಿ.